ಎಲ್ಲಾ ರಾಶಿಗಳ ಮೇಷದಿಂದ ಮೀನದವರೆಗೆ ಸಾಮಾನ್ಯ ಮಾರ್ಗದರ್ಶಿ. ಭವಿಷ್ಯದಲ್ಲಿ ಒಂದು ನಿರ್ದಿಷ್ಟ ದಿನಕ್ಕಾಗಿ ನಿಖರವಾದ ವೈಯಕ್ತಿಕ ಭವಿಷ್ಯವನ್ನು ಹೇಳುವುದು ಜ್ಯೋತಿಷ್ಯದ ಮೂಲ ತತ್ವಗಳ ಪ್ರಕಾರ ಸಾಧ್ಯವಿಲ್ಲ, ಏಕೆಂದರೆ ಗ್ರಹಗಳ ಸೂಕ್ಷ್ಮ ಬದಲಾವಣೆಗಳನ್ನು ವೈಯಕ್ತಿಕ ಜಾತಕದಿಂದ ಮಾತ್ರ ತಿಳಿಯಬಹುದು. ಆದಾಗ್ಯೂ, ಈ ದಿನದ ಸಾಮಾನ್ಯ ಪ್ರಚೋದಕ ಶಕ್ತಿಯನ್ನು ಆಧರಿಸಿ ನಿಮ್ಮ ಜೀವನ, ವೃತ್ತಿ, ಹಣಕಾಸು ಮತ್ತು ಪ್ರೀತಿಯ ಕುರಿತು ಪ್ರೋತ್ಸಾಹದಾಯಕ ಮಾರ್ಗದರ್ಶನ ಇಲ್ಲಿದೆ. ಮೇಷರಾಶಿಯವರು ಕೆಲಸಗಳನ್ನು ಪೂರ್ಣಗೊಳಿಸಲು ಗಮನಹರಿಸಿ, ಹೊಸ ಯೋಜನೆಗಳನ್ನು ಪ್ರಾರಂಭಿಸುವುದನ್ನು ತಪ್ಪಿಸಿ. ಒಂದು ಮುಖ್ಯ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಂದು ಲೋಟ ನೀರು ಕುಡಿಯುವುದು ಸರಳ ಪರಿಹಾರ. ವೃಷಭರಾಶಿಯವರು ನಿಮ್ಮ ವಿಶ್ವಾಸಾರ್ಹ ಸ್ವಭಾವವನ್ನು ಪ್ರದರ್ಶಿಸಿ, ದೀರ್ಘಾವಧಿಯ ಉಳಿತಾಯಕ್ಕೆ ಗಮನ ನೀಡಿ ಮತ್ತು ಮನಸ್ಸಿನ ಶಾಂತಿಗಾಗಿ ಬಿಳಿ ಅಥವಾ ಕೆನೆ ಬಣ್ಣದ ಬಟ್ಟೆ ಧರಿಸಿ. ಮಿಥುನ ರಾಶಿಯವರು ನಿಮ್ಮ ಸಂವಹನವನ್ನು ಸ್ಪಷ್ಟವಾಗಿರಿಸಿ, ಹಣದ ವಿಷಯದಲ್ಲಿ ಸಲಹೆ ಪಡೆಯಿರಿ ಮತ್ತು ದಿನವಿಡೀ ಹೊಸ ವಿಷಯಗಳನ್ನು ಕಲಿಯಲು ನಿಮ್ಮ ಮನಸ್ಸನ್ನು ತೊಡಗಿಸಿ. ಒಂದು ಸಣ್ಣ ಪುಸ್ತಕ ಅಥವಾ ಲೇಖನ ಸಾಮಗ್ರಿಗಳನ್ನು ದಾನ ಮಾಡಿ. ಕರ್ಕಾಟಕ ರಾಶಿಯವರು ನಿಮ್ಮ ಅಂತಃಕ್ಷಣೆಯನ್ನು ನಂಬಿರಿ, ಮನೆಗೆ ಸಂಬಂಧಿಸಿದ ಖರ್ಚುಗಳ ಮೇಲೆ ಗಮನವಿರಲಿ ಮತ್ತು ಕುಟುಂಬಕ್ಕೆ ಆದ್ಯತೆ ನೀಡಿ. ಒಂದು ಸಣ್ಣ ಸಸ್ಯಕ್ಕೆ ಹಾಲು ಅರ್ಪಿಸುವುದು ಪರಿಹಾರ. ಸಿಂಹರಾಶಿಯವರು ಮುನ್ನಡೆ ಸಾಧಿಸಲು ಮುಂದೆ ಬನ್ನಿ, ಅನಗತ್ಯ ಅಪಾಯಗಳನ್ನು ತಪ್ಪಿಸಿ ಮತ್ತು ನಿಮ್ಮ ಪ್ರೀತಿಪಾತ್ರರಿಗೆ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಬೇಗನೆ ಎದ್ದು ಸೂರ್ಯನಿಗೆ ನಮಸ್ಕರಿಸುವುದು ಉತ್ತಮ.
ಕನ್ಯಾ ರಾಶಿಯವರು ವಿವರಗಳಿಗೆ ಗಮನ ಕೊಡುವುದು ಯಶಸ್ಸಿಗೆ ಮುಖ್ಯ. ನಿಮ್ಮ ಹಣಕಾಸಿನ ದಾಖಲೆಗಳನ್ನು ವ್ಯವಸ್ಥಿತವಾಗಿಡಿ ಮತ್ತು ಪ್ರೀತಿಪಾತ್ರರಿಗೆ ಪ್ರಾಯೋಗಿಕವಾಗಿ ಸಹಾಯ ಮಾಡಿ. ಹಸುವಿಗೆ ಆಹಾರ ನೀಡಿ ಅಥವಾ ನಿರ್ಗತಿಕರಿಗೆ ಸಹಾಯ ಮಾಡಿ. ತುಲಾರಾಶಿಯವರು ಸಹೋದ್ಯೋಗಿಗಳ ನಡುವಿನ ಸಂಘರ್ಷಗಳನ್ನು ಪರಿಹರಿಸಿ, ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸಮಾಲೋಚಿಸಿ ಮತ್ತು ಸಾಮರಸ್ಯಕ್ಕೆ ಒತ್ತು ನೀಡಿ. ಚಿಕ್ಕ ಹುಡುಗಿಯರಿಗೆ ಸಿಹಿತಿಂಡಿಗಳನ್ನು ನೀಡುವುದು ಸರಳ ಪರಿಹಾರ. ವೃಶ್ಚಿಕ ರಾಶಿಯವರು ತೀವ್ರವಾದ ಕೆಲಸದತ್ತ ಗಮನಹರಿಸಿ, ಸಾಲಗಳನ್ನು ನಿರ್ವಹಿಸಿ ಮತ್ತು ನಿಮ್ಮ ಆಳವಾದ ಭಾವನೆಗಳನ್ನು ವಿಶ್ವಾಸದಿಂದ ಹಂಚಿಕೊಳ್ಳಿ. ಸಂಜೆ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ. ಧನುರಾಶಿಯವರು ನಿಮ್ಮ ಪರಿಧಿಯನ್ನು ವಿಸ್ತರಿಸಿ, ಜ್ಞಾನಾರ್ಜನೆ ಮಾಡಿ, ವಿವೇಕದಿಂದ ದಾನ ಮಾಡಿ ಮತ್ತು ಪ್ರೀತಿಪಾತ್ರರೊಂದಿಗೆ ಸಾಹಸಮಯ ಚಟುವಟಿಕೆಯನ್ನು ಯೋಜಿಸಿ. ಒಂದು ಧಾರ್ಮಿಕ ಅಥವಾ ಪ್ರೇರಕ ಪಠ್ಯವನ್ನು ಓದುವುದು ಉತ್ತಮ. ಮಕರ ರಾಶಿಯವರು ಜವಾಬ್ದಾರಿ ತೆಗೆದುಕೊಳ್ಳಿ. ನಿಮ್ಮ ಹಣಕಾಸಿನ ಯೋಜನೆಯನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಹೊಸ ಗುರಿಯನ್ನು ನಿಗದಿಪಡಿಸಿ. ವೃತ್ತಿಪರಕ್ಕಾಗಿ ಗಾಢ ನೀಲಿ ಅಥವಾ ಕಪ್ಪು ಬಣ್ಣದ ಬಟ್ಟೆ ಧರಿಸಿ. ಕುಂಭರಾಶಿಯವರು ತಂಡದ ಕೆಲಸದಿಂದ ಯಶಸ್ಸು ಸಾಧಿಸಿ, ಹಣಕ್ಕಾಗಿ ಅಸಾಂಪ್ರದಾಯಿಕ ಮೂಲಗಳನ್ನು ಹುಡುಕಿ ಮತ್ತು ನಿಮ್ಮ ಸಂಗಾತಿಯ ಸ್ವಾತಂತ್ರ್ಯವನ್ನು ಗೌರವಿಸಿ. ಅಶ್ವತ್ಥ ವೃಕ್ಷಕ್ಕೆ ನೀರು ನೀಡುವುದು ಪರಿಹಾರ.
ಮೀನರಾಶಿಯವರು, ನಿಮ್ಮ ಕಲ್ಪನೆಯನ್ನು ಬಳಸಿ, ಸಾಲ ನೀಡುವುದನ್ನು ತಪ್ಪಿಸಿ ಮತ್ತು ಸಹಾನುಭೂತಿಯಿಂದ ವರ್ತಿಸಿ. ನಿಮ್ಮ ದಿನವನ್ನು ಪ್ರಾರಂಭಿಸುವ ಮೊದಲು ಹತ್ತು ಬಾರಿ ಓಂ ಎಂದು ಜಪಿಸಿ. ಈ ದಿನವು ನಿಮಗೆ ಶುಭ ಮತ್ತು ಸಮೃದ್ಧಿಯನ್ನು ತರಲಿ.
ಸಾವಿರದ ಇಪ್ಪತ್ತಾರರ ಈ ದಿನದಂದು ನಿಮ್ಮ ರಾಶಿಚಕ್ರ ಚಿಹ್ನೆಗಳಿಗೆ ಸಾಮಾನ್ಯವಾಗಿ ಅದೃಷ್ಟ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಅಂಶಗಳ ವಿವರ ಇಲ್ಲಿದೆ. ಇಲ್ಲಿ ನೀಡಿರುವ ಅದೃಷ್ಟ ಸಂಖ್ಯೆಗಳು, ವಾರಗಳು ಮತ್ತು ದೇವರುಗಳು ಆಯಾ ರಾಶಿಗಳ ಅಧಿಪತಿ ಗ್ರಹಗಳನ್ನು ಆಧರಿಸಿದ ಸಾಮಾನ್ಯ ಶುಭಕರ ಅಂಶಗಳಾಗಿವೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಒಂಬತ್ತು ಮತ್ತು ಒಂದು ಅದೃಷ್ಟ ಸಂಖ್ಯೆಗಳು. ಮಂಗಳವಾರವು ಸಾಮಾನ್ಯವಾಗಿ ಶುಭ ದಿನವಾಗಿದ್ದು, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಹನುಮಾನ್ ದೇವರ ಆರಾಧನೆಯಿಂದ ವಿಶೇಷ ಶಕ್ತಿ ದೊರೆಯುತ್ತದೆ. ವೃಷಭ ಮತ್ತು ತುಲಾ ರಾಶಿಯವರಿಗೆ ಆರು ಮತ್ತು ಐದು ಅದೃಷ್ಟ ಸಂಖ್ಯೆಗಳಾಗಿದ್ದು, ಶುಕ್ರವಾರವು ಉತ್ತಮ ದಿನ. ಲಕ್ಷ್ಮೀದೇವಿಯ ಆರಾಧನೆಯು ಸಂಪತ್ತು ಮತ್ತು ಸಾಮರಸ್ಯವನ್ನು ತರುತ್ತದೆ. ಮಿಥುನ ಮತ್ತು ಕನ್ಯಾ ರಾಶಿಯವರು ಐದು ಮತ್ತು ಮೂರು ಸಂಖ್ಯೆಗಳನ್ನು ಹೆಚ್ಚು ಬಳಸಬಹುದು. ಬುಧವಾರದಂದು ಪ್ರಮುಖ ಸಂವಹನ ಅಥವಾ ಬೌದ್ಧಿಕ ಕಾರ್ಯಗಳನ್ನು ಆರಂಭಿಸುವುದು ಒಳಿತು. ವಿಷ್ಣು ಅಥವಾ ದುರ್ಗಾದೇವಿಯ ಆರಾಧನೆ ಇವರಿಗೆ ಉತ್ತಮ. ಕರ್ಕರಾಶಿಗೆ ಎರಡು ಮತ್ತು ಏಳು ಸಂಖ್ಯೆಗಳು ಶುಭ. ಸೋಮವಾರ ಉತ್ತಮ ಸಮಯ. ಶಿವನ ಅಥವಾ ಚಂದ್ರಶೇಖರನ ಆರಾಧನೆಯು ಈ ರಾಶಿಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಸಿಂಹರಾಶಿಗೆ ಒಂದು ಮತ್ತು ಐದು ಅದೃಷ್ಟ ಸಂಖ್ಯೆಗಳು. ಭಾನುವಾರವು ಅತ್ಯಂತ ಉತ್ತಮ ದಿನ. ಸೂರ್ಯದೇವರಿಗೆ ಅರ್ಘ್ಯ ನೀಡುವುದು ಅಥವಾ ಆರಾಧಿಸುವುದು ಇವರಿಗೆ ಶಕ್ತಿ ನೀಡುತ್ತದೆ. ಧನು ಮತ್ತು ಮೀನರಾಶಿಯವರಿಗೆ ಮೂರು ಮತ್ತು ಒಂಬತ್ತು ಅದೃಷ್ಟ ಸಂಖ್ಯೆಗಳು. ಗುರುವಾರವು ಅತ್ಯಂತ ಶುಭ ದಿನ. ವಿಷ್ಣು ಅಥವಾ ದತ್ತಾತ್ರೇಯ ದೇವರ ಆರಾಧನೆ ಈ ರಾಶಿಗಳಿಗೆ ಜ್ಞಾನ ಮತ್ತು ಶುಭವನ್ನು ತರುತ್ತದೆ. ಕೊನೆಯದಾಗಿ ಮಕರ ಮತ್ತು ಕುಂಭರಾಶಿಯವರಿಗೆ ಎಂಟು ಮತ್ತು ನಾಲ್ಕು ಸಂಖ್ಯೆಗಳು ಅದೃಷ್ಟ ತರುತ್ತವೆ. ಶನಿವಾರದಂದು ಶಿಸ್ತುಬದ್ಧ ಕೆಲಸಗಳನ್ನು ಪ್ರಾರಂಭಿಸುವುದು ಉತ್ತಮ. ಶನಿದೇವರು ಅಥವಾ ಗಣೇಶನ ಆರಾಧನೆ ಮಾಡುವುದರಿಂದ ಕಾರ್ಯಗಳಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತವೆ.